ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತು ನಾನು ದೇವಸ್ಥಾನಕ್ಕೆ ಬಾಳೆ ದಿಂಡು ಬೇಕಾಗಿತ್ತು, ಪೂಜೆ ಐತಿ ನಾಳೆ. ಶ್ರೀ ರಂಗನಾಥ ದೇವಸ್ಥಾನದಲ್ಲಿ ನಾಳೆ ಪೂಜೆ ನೆರವೇರಿಸಲಾಗಿದೆ. ಅದಕ್ಕೆ ಬಾಳೆ ದಿಂಡು ತಗೊಂಡು ಬರಲಿಕ್ಕೆ ಬಂದೆ. ಮಳೆ ಬಂತು, ಬರಲಿ ಪರವಾಗಿಲ್ಲ, ಮಳೆ ಬಂದರೂ ನೋ ಪ್ರಾಬ್ಲಮ್ಮು. ನೋಡಿ ಇವತ್ತಿನ ಡೈಲಿ Log. ತಾವೆಲ್ಲರೂ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ.
ಆಗ ಎಲ್ಲಾಳಿನ ಕೈಯಾಗ ದಿನ ಬೆಳಗಾದರೆ ನಿನ್ನ ಕೈಯ ಮುದ.
ಮಳೆ ಇಲ್ಲ ಅಂತೇಳಿ ಖುಷಿ ಖುಷಿಲೇ ಹೋಗಿ ಹಾಡು ಹಾಡ್ತಾ ಇದ್ದೆ, ಇನ್ನು ಕಟ್ ಮಾಡ್ತಾ ಇದ್ದೆ ಸ್ವಲ್ಪ. ತಗೋ ಮಳೆ ಬಂತು, ಅದೇ ಮಳೆಯಲ್ಲಿ ಓಡಿ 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 ಅಲ್ಲಿ ತೋಟದಲ್ಲಿ ಮನೆ ಐತೆ, ಸೀಟಿನ ಮನೆ, ಅಲ್ಲಿ ಬಂದು ನಿಂತ್ಕೊಂಡೆ. ಸಖತ್ತಾಗಿ ಮಳೆ ಬಂತು, ಪರವಾಗಿಲ್ಲ, ನೋ ಪ್ರಾಬ್ಲಮ್. ಮಳೆರಾಯ ಬಂದರೆ ನಮಗೆ ಖುಷಿ, ನಿಮ್ಮೆಲ್ಲರಿಗೂ ಖುಷಿ, ನಮಗೂ ಖುಷಿ. ಚೆನ್ನಾಗಿ ಮಳೆ ಬಂತು, ಒಳ್ಳೆಯ ವಾತಾವರಣ, ಶುದ್ಧ ಗಾಳಿ, ಏನೂ ಟೆನ್ಷನ್ ಇಲ್ಲ. ಹಾಗೂ ವಿಡಿಯೋ ಮಾಡಿದೆ ಡೈಲಿ Log. ಇವತ್ತು ಡ್ಯೂಟಿಗೆ ಹೋಗಿ ಬಂದು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೆ. ಮೊಬೈಲು ಇದೆ ಎಡಿಟಿಂಗ್ ಮಾಡ್ಕೊಂತು. ನಮ್ಮ ಓನರು ಬಂದು, ನೋಡಪ್ಪ ಇವತ್ತು ಸ್ವಲ್ಪ ಬಾಳೆ ದಿಂಡು ತರಬೇಕು, ಹೋಗಿ ತಗೊಂಡು ಬಾ ಅಂತ ಹೇಳಿದ್ದರು. ಹೋದೆ. ಹೋಗಿ ಹೊಲದಲ್ಲಿ ಆ ರೀತಿ ಹೋಗಿದ್ದಕ್ಕೆ ಮಳೆ ಸ್ಟಾರ್ಟು. ನೋಡಿದ್ರಲ್ಲ ನೀವೇ ಹೆಂಗೈತಿ ಇಡುವೆದಲ್ಲಿ. ಹಾಡು ಹಾಡ್ತಾ ಇದ್ದೆ ಖುಷಿ ಖುಷಿಲೇ, ಮಳೆ ಬಂತು, ಹಾಗೂ ಬಿಡಲಿಲ್ಲ. ಕಟ್ ಮಾಡಿಕೊಂಡು ತಗೊಂಡು ಎಲ್ಲ ಈ ಕಡೆ ಮಳೆಯಲ್ಲಿ ಓಡ್ಕೊಂಡು ಬಂದೆ. ಅವರಿಷ್ಟು ಮೊದಲು ಕಟ್ ಮಾಡಿ ಇಟ್ಟಿದ್ದರು ತೋಟದವರು. ಓಡ್ಕೋತ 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 ಬಂದೆ, ಬಿಡಲಿಲ್ಲ. ಬಂದು ಸ್ವಲ್ಪ ಮಳೆ ನಿಂತ ಮೇಲೆ ಗಾಡಿ ಐತಿ, ಗಾಡಿ ಮೇಲೆ ಎಲ್ಲ ತಗೊಂಡು ತಂದು ಕಟ್ಟಿ ಮ್ಯಾಗಿಕ್ಕಿ ಬಿಟ್ಟೆ ಗಾಡಿ. ಕೆಸರಲ್ಲಿ ಮಳೆ ಬರ್ತಿತ್ತು ಸ್ವಲ್ಪ ಹಂಗೆ ಗಿಟ್ಟು ಗಾಡಿ ಪರರ ಹೊಡೆದು ಬಿಟ್ಟೆ ಗಾಡಿ. ಹೆಂಗೆ ಬಂತಂದ್ರೆ ನೋಡಿದಾಗ ರಂಗನಾಥ ದೇವಸ್ಥಾನ ಬಂದುಬಿಡ್ತು. ಅಲ್ಲಿ ಒಯ್ದು ಎಲ್ಲವನ್ನು ಇಟ್ಟು ಅವರಿಗೆ ಒಪ್ಪಿಸಿ ನಾನು ಯಥಾ ಪ್ರಕಾರವಾಗಿ ನಮ್ಮ ಮನೆಗೆ ಬಂದೆ. ಬಂದು ಈರುಳ್ಳಿ, ನಾನು ದಿನನಿತ್ಯ ಈರುಳ್ಳಿ ಬಿಡ್ತಾಯಿದ್ದೀನಲ್ಲ, ಈರುಳ್ಳಿ ಮಾರ್ಕೆಟ್ ಬೆಲೆ, ಅದನ್ನು ಎಡಿಟಿಂಗ್ ಮಾಡಿ ಬಿಟ್ಟೆ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.